ನಮಸ್ತೆ ವೀಕ್ಷಕರೇ, Suddigara Live News ಸ್ವಾಗತ. ನಾನು ನಿಮ್ಮ ಜಿ ಎಂ ರಾಜಶೇಖರ್.
kadur ತಾಲೂಕಿನಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಹಿರಿಯ ನಾಗರಿಕರ ಹೆಸರಲ್ಲಿ ಕೋಟ್ಯಾಂತರ ವಂಚನೆ.
ಲಂಚ ಇದ್ರೆ ಮಂಚ ಇರೋದು, ಲಂಚ ಇಲ್ದಲೆ ಹೆಂಗೆ ಮಂಚ ಇರ್ತಾರೆ? ಹಿಂಗೆಲ್ಲ ಮಾಡ್ತಾರಲ್ಲ ಇವ್ರು, ಒಳ್ಳೇದಾಗುತ್ತಾ? ಅಪ್ಪವೇ ಇಲ್ವಾ ಸಹ ಇವರಿಗೆ?
ಇಪ್ಪತ್ತು ಇಪ್ಪತ್ತೈದು ವಯಸ್ಸಿನವರು ವೃದ್ಧರಾಗಿದ್ದು ಹೇಗೆ?
ಅರವತ್ತು ವಯಸ್ಸಾಗಿಲ್ಲ, ಆಧಾರ್ನಲ್ಲಿ ಅವರು ನಲವತ್ತು ನಲವತ್ತೈದು ಐವತ್ತು ವಯಸ್ಸಿದೆ, ಆದರೆ ಇಲ್ಲಿ ಅರವತ್ತು ವಯಸ್ಸಾಗಿದೆ ಅಂತ ನಮಗೆ ಕೊಟ್ಟು ಪೆನ್ಷನಿ ತಗೊಂತಾ ಇರೋರು ಸುಮಾರು ಇಪ್ಪತ್ತ ಮೂರು ಲಕ್ಷ ಜನ ಇದ್ದಾರೆ.
ಹದಿನೈದರಿಂದ ಹದಿನಾರು ಸಾವಿರದ ಮೇಲ್ಗಡೆ ಇಷ್ಟು ಪ್ರಕರಣಗಳಾಗಿದೆ kadur ತಾಲೂಕಿನಲ್ಲಿ. ಪ್ರತಿ ತಿಂಗಳು ಅಂದಾಜು ಹನ್ನೆರಡು ಕೋಟಿ ಲಾಸ್ ಆಗ್ತಿರ್ಬೋದು ನಮ್ಮ ಅಂದಾಜು.
ವೀಕ್ಷಕರೇ, ನಾನೀಗ kadur ತಾಲೂಕಿಯಲ್ಲಿದ್ದೀನಿ. ಇಲ್ಲಿ ಕಡೂರಿಗೆ ಏನು kadur ತಾಲೂಕಿನಲ್ಲಿ ಇನ್ನು kadur ತಾಲೂಕಿಗೂ ಭ್ರಷ್ಟಾಚಾರಕ್ಕೂ ಒಂದು ಅವಿನವ ಸಂಬಂಧ ಅಂತ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಭಾಳಷ್ಟು ಹಿಂದಿನ ಸರ್ಕಾರ ಇದ್ದಾಗ ಏನು ಭೂ ಅಕ್ರಮದಲ್ಲಿ ಏನು ಈ ಒಂದು ಕಂದಾಯ ಮಂತ್ರಿನೇ ವಿಧಾನಸಭೆಯಲ್ಲಿ ಹೇಳಿದರು, ಇದು ಆರು ಸಾವಿರ ಎಕರೆ ಅಕ್ರಮ ನಡೆದಿದೆ ಅಂತೇಳಿ. ಇದ್ರಲ್ಲಿ ತಹಶೀಲ್ದಾರರು ಜೈಲಿಗೂ ಹೋಗಿ ಬಂದರು. ನಂತರ ಮುಂದುವರೆದಂತೆ ಇದೇ ಕಾಂಗ್ರೆಸ್ ಸರ್ಕಾರ ಬಂತು. ಈ ಸರ್ಕಾರ ಬಂದಾಗ ಈ ಸರ್ಕಾರದಲ್ಲೂ ಕೂಡ ಸುಮಾರು ಸಾವಿರದ ಐನೂರು ಪ್ರಕರಣಗಳು ವೃದ್ಧಾಪ್ಯ ವೇತನ ಮತ್ತು ಸಂಧ್ಯಾ ಸುರಕ್ಷಾ ಅಂತ ಯೋಜನೆಯಲ್ಲಿ ಅದನ್ನು ಹಗರಣ ನಡೆದಿದೆ ಅಂತ ಹೇಳ್ತಾರೆ. ಈ ಹಗರಣವನ್ನು ಈಗಾಗಲೇ ಹಗರಣದ ಬಗ್ಗೆ ಅಧಿಕಾರಿಗಳು ಒಬ್ಬ ತಹಶೀಲ್ದಾರ್ ಜೈಲಿಗೆ ಹೋಗಿ ಬಂದ್ರೂ ಕೂಡ ಪುನಃ ಮುಂದುವರೆದಂತೆ ಈ ಭ್ರಷ್ಟಾಚಾರ ಬ್ರಹ್ಮಾಂಡ ಮತ್ತೆ ಮತ್ತೆ ಬಳಕೆಗೆ ಬಂದಿದೆ. ಈ ಪ್ರಕರಣದಲ್ಲಿ ಈಗಾಗಲೇ ಜಿಲ್ಲಾಧಿಕಾರಿಗಳು ಸರ್ಕಾರ ಕೂಡ ಆದೇಶ ಮಾಡಿ ಹನ್ನೊಂದು ಜನ ಅಧಿಕಾರಿ ನೌಕರರು ಈಗ ಈಗಾಗಲೇ ಅವರನ್ನು ಅಮಾನತು ಮಾಡಿದೆ. ಮತ್ತು ಇವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು ಅಂತ ಹೇಳ್ತಾರೆ. ಆ ಕ್ರಿಮಿನಲ್ ಪ್ರಕರಣವೂ ದಾಖಲಾಗಿದೆ.
ಆದರೆ ಪೊಲೀಸ್ನವರು ಮೀನಾಮೇಷ ಎಣಿಸಿ ಅವರೊಂದಿಗೆ ಶಾಮೀಲಾಗಿ ಇದುವರೆಗೂ ಕೂಡ ಯಾವುದೇ ನೌಕರನ್ನು ಕೂಡ ಅರೆಸ್ಟ್ ಮಾಡಿಲ್ಲ. ಅವರಿಗೆ ಈಗ ಸುಮಾರು ಒಂದು ತಿಂಗಳಾಗ್ತಾ ಬಂದಿದ್ರು ಕೂಡ ಅರೆಸ್ಟ್ ಮಾಡೋದ್ರಲ್ಲಿ ಅದೇ ಪ್ರಕರಣ ಮುಂದುವರಿತಿದೆ. ಯಾಕೆಂದರೆ ಹನ್ನೊಂದು ಜನ ಅಧಿಕಾರಿಗಳು ಏನಂದರೆ ವೃದ್ಧಾಪ್ಯ ವೇತನ ಸಾಮಾಜಿಕ ಭದ್ರತೆಗೆ ನೀಡಿದಂಥ ವೇತನ ಇದು ಏನು ವೃದ್ಧಾಪ್ಯ ವೇತನ ಮತ್ತು ಸಂಧ್ಯಾ ಸುರಕ್ಷಾ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದವರೆಗೆ ವಯಸ್ಸಾಗಿದೆ ಅಂತ ಹೇಳಿ ಇಲ್ಲಿ ಅಧಿಕಾರಿಗಳು ಲಂಚ ತಿಂದು ಇದನ್ನು ಇದನ್ನು ಈ ಅಧಿಕಾರಿಗಳು ಈ ಏನು ಸಾರ್ವಜನಿಕರೊಂದಿಗೆ ಬ್ರೋಕರ್ಗಳೊಂದಿಗೆ ಶಾಮೀಲಾಗಿ ಜನರಿಗೆ ವಂಚನೆ ಮಾಡಿ ಸರ್ಕಾರಕ್ಕೆ ಸುಮಾರು ಎರಡು ಕೋಟಿ ರೂಪಾಯಿ ಅಷ್ಟು ಲಾಸ್ ಆಗಿದೆ ಅಂತೇಳಿ ಜಿಲ್ಲಾಧಿಕಾರಿ ಹೇಳ್ತಾರೆ. ಈ ವಿಧಾನಸಭಾ ಅಧಿವೇಶನದಲ್ಲಿ ಕೂಡ ಬಂದಿದೆ. ವಿಧಾನ ಅಧಿವೇಶನದಲ್ಲಿ ಅಧಿವೇಶನದಲ್ಲಿ ಸುಮಾರು ರಾಜ್ಯಾದ್ಯಂತ ಇಪ್ಪತ್ನಾಲ್ಕು ಲಕ್ಷ ಈ ರೀತಿ ಬೋಗಸ್ ವೃದ್ಧಾಪ್ಯ ವೇತನ ಆಗಿದೆ, ಸಂಧ್ಯಾ ಸುರಕ್ಷಾ ಆಗಿದೆ ಅಂತ ಹೇಳ್ತಾರೆ.
ಅರವತ್ತು ವಯಸ್ಸಾಗಿಲ್ಲ, ಆಧಾರ್ನಲ್ಲಿ ಅವರು ನಲವತ್ತು ನಲವತ್ತೈದು ಐವತ್ತು ವಯಸ್ಸಿದೆ, ಆದರೆ ಇಲ್ಲಿ ಅರವತ್ತು ವಯಸ್ಸಾಗಿದೆ ಅಂತ ನಮಗೆ ಕೊಟ್ಟು ಪೆನ್ಷನಿ ತಗೊಂತಾ ಇರೋರು ಸುಮಾರು ಇಪ್ಪತ್ತ ಮೂರು ಲಕ್ಷ ಜನ ಇದ್ದಾರೆ. ಆಧಾರಲ್ಲಿ ಏಜ್ ಮ್ಯಾಚ್ ಮಾಡಿದ್ರೆ ಕಡಿಮೆ ಇದೆ, ಇಲ್ಲಿ ಸಂಧ್ಯಾ ಸುರಕ್ಷಾ ಪಡ್ಕೊಳ್ತಾ ಇದ್ದಾರೆ. ಬೇರೆ ಬೇರೆ ಅಂಗವಿಕಲತೆ ಇಲ್ಲದೆ ಇದ್ರೂ ಕೂಡ ಸುಳ್ಳು ಅಂಗವಿಕಲತೆ ಪ್ರಮಾಣ ಪತ್ರ ತಗೊಂಡು ಬಂದು ಪಡ್ಕೊಳ್ತಾ ಇದ್ದಾರೆ. ಸೊ ಒಟ್ಟು ಈ ಥರದವರು ಸುಮಾರು ಇಪ್ಪತ್ನಾಲ್ಕು ಲಕ್ಷ ಐವತ್ತೈದು ಸಾವಿರ ಅನುಮಾನಾಸ್ಪದ ಅಂತ ಪರಿಶೀಲನೆಗೆ ಮಾಡಬೇಕಾಗಿರುವಂಥ ಪ್ರಕರಣಗಳಿದಾವೆ. ಇನ್ಕಮ್ ಟ್ಯಾಕ್ಸ್ ಪಡ್ಕೊಳ್ತಾ ಇರೋರು ಹತ್ತು ಸಾವಿರ, ಇನ್ಕಮ್ ಟ್ಯಾಕ್ಸ್ ಪೇಯಿಸು ಹತ್ತು ಸಾವಿರ ಜನ ತಗೊಳ್ತಾ ಇದ್ದಾರೆ. ಉದಾಹರಣೆಗೆ ಹೇಳ್ತಾ ಇದ್ದೇನೆ. H R M S entry ಇದೆ ಅವ್ರಿಗೆ. H R M S entry ಅಂದ್ರೆ ಗೌರ್ಮೆಂಟ್ ಇಂದ ಸಂಬಳ ತಗೋತಾ ಇದ್ದಾರೆ, ಅವರು ಇದರಲ್ಲಿ ತಗೋತಾ ಇದ್ದಾರೆ. ಈ ರೀತಿಯಾಗಿ ಇದನ್ನ ಸ್ವಲ್ಪ ನೀವು ಹೇಳುವಂತದ್ದು ಕೆಲವ್ರಿಗೆ ತೊಂದರೆ ಆಗ್ತಿರ್ಬೋದು, ನಾನು ಅಲ್ಲಗೆಳೆಯೋದಿಲ್ಲ, ಆದ್ರೆ ಸ್ವಲ್ಪ ಸಿಸ್ಟಮ್ ಅನ್ನ ಸ್ಟ್ರೀಮ್ ಲೈನ್ ಮಾಡ್ಲಿಕ್ಕೆ ಅವಕಾಶ ಕೊಡಿ. ಆಮೇಲೆ ನಿಜವಾಗಿ ಫಸ್ಟ್ ನಾವು ನಿಜವಾದ ಅರ್ಹರನ್ನ ಗುರುತಿಸುವಂತ ವ್ಯವಸ್ಥೆ ಬರಬೇಕು. ಈಗ ಅವ್ರ ಹೆಸರಿನಲ್ಲಿ ಯಾರ್ಯಾರೋ ತಗೊಳ್ತಾ ಇದ್ದಾರೆ, ಅನರ್ಹರು ತಗೊಳ್ತಾ ಇದ್ದಾರೆ.
ಅಂದರೆ ಸರ್ಕಾರ ಏನು ಮಾಡ್ತಾ ಇದೆ, ಅಧಿಕಾರಿಗಳು ರಾಜಕಾರಣಿಗಳು ಯಾಕೆ ಮಾತಾಡ್ತಾ ಇಲ್ಲ? ಸ್ಥಳೀಯ ಶಾಸಕರು ಕೂಡ ಇದ್ರ ಬಗ್ಗೆ ಹೇಳಿದ್ರು, ಇಲ್ಲ ಅಷ್ಟೇನು ಪ್ರಕರಣ ನಡೆದಿಲ್ಲ, ಸ್ವಲ್ಪ ಆಗಿದೆ ಅಂತ ಹೇಳ್ತಾರೆ. ಅಂದರೆ ಈ ಪ್ರಕರಣ ಆಗಿದೆ ಆಗಿಲ್ಲ ಅನ್ನೋದ್ರ ಬಗ್ಗೆ ಹಿಂದಿನ ಸರ್ಕಾರದಲ್ಲಿ ತಹಶೀಲ್ದಾರರು ಡ್ಯಾನ್ಸ್ ಮಾಡಿ ಜೈಲಿಗೆ ಹೋದರು. ಈಗಿನ ತಹಶೀಲ್ದಾರರು ಕ್ರಮ ತಗೊಳ್ಳೋಕ್ಕೆ ಕಂಪ್ಲೇಂಟ್ ಕೊಟ್ಟು ಯಾವುದೇ ದಾಖಲಾತಿ ಕೊಡದಲ್ಲೇ ಈ ಪ್ರಕರಣವನ್ನು ಇನ್ನೂ ಕೂಡ ಹಾಗೆ ಕಣ್ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಸಾರ್ವಜನಿಕರು ಏನು ಮಾಡಬೇಕು? ಏನು ವೃದ್ಧಾಪ್ಯ ವೇತನ ಸಾಮಾಜಿಕ ಭದ್ರತೆ ಕೊಡದಂಥ ಇದು ಹೇಗಿದೆ ಅಂದರೆ, ಯಾರೋ ಒಬ್ಬರು ವಯಸ್ಸಾದವರಿಗೆ ಸರ್ಕಾರ ಕೊಡುವಂತಹ ಏನು ವೃದ್ಧಾಪ್ಯ ವೇತನ ಸಂದೇಶ ಸುರಕ್ಷೆ ಒಂದು ಔಷಧಿ ಮಾತ್ರೆ ತಗೊಂಡು ಏನೋ ಒಂದು ಸಣ್ಣ ಪುಟ್ಟ ಬಡವರು ಒಂದು ಜೀವನ ಮಾಡ್ತಾಯಿದ್ರು, ಅದರಲ್ಲೂ ಕೂಡ ಮೋಸ ಮಾಡ್ತಾರೆ. ಅಂದರೆ ಇಂಥ ಭ್ರಷ್ಟ ವ್ಯವಸ್ಥೆ ಎಷ್ಟಾಗಿದೆ ಅಂತ ಹೇಳಿದ್ರೆ ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಸಣ್ಣ ವಯಸ್ಸಾದವರ ಹೆಸರಲ್ಲೂ ಕೂಡ ಹಣ ವಸೂಲಿ ಮಾಡ್ತಾರೆ, ಅದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಬೇರೆ ಇಲ್ಲ. ಹಾಗಾಗಿ ಇಲ್ಲಿ ಅಧಿಕಾರಿಗಳು ನೋಡಬೇಕು. ತಹಶೀಲ್ದಾರರು ದೂರು ಕೊಟ್ಟರು ದಾಖಲಾತಿ ಕೊಡಲಿಲ್ಲ, ಪೊಲೀಸ್ ಮುಖ್ಯಾಧಿಕಾರಿ ಕೇಳಿದ್ವಿ, ಪೊಲೀಸ್ ಮುಖ್ಯಾಧಿಕಾರಿ ಏನು ಹೇಳಿದ್ರು ಅಂದ್ರೆ, ನೋಡಿ ಕಂಪ್ಲೇಂಟ್ ಕೊಟ್ಟಿದ್ರೆ ಅಷ್ಟೇ, ದಾಖಲಾತಿ ಕೊಟ್ಟಿಲ್ಲ ಅಂತಾರೆ. ಅಂದ್ರೆ ಈ ಭ್ರಷ್ಟಾಚಾರದಲ್ಲಿ ಎಲ್ಲರೂ ಶಾಮೀಲಾಗಿದ್ದಾರಾ, ಯಾರೇ ಶಾಮೀಲಾಗಿದ್ದಾರೆ ಎಂಬುದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ.
ಇಪ್ಪತ್ತು ಸಾವಿರ ಅಕ್ರಮ ಬೋಗಸ್ ಫಲಾನುಭವಿಗಳು. ಭ್ರಷ್ಟಾಚಾರದಿಂದ ಸರ್ಕಾರಕ್ಕೆ ಹನ್ನೆರಡು ಕೋಟಿ ರೂ ನಷ್ಟ. ಭ್ರಷ್ಟ ನೌಕರರಿಗೆ ರಾಜಕೀಯ ಅಭಯ ಹಸ್ತ. ಸಂಧ್ಯಾ ಸುರಕ್ಷಾ ವೃದ್ಧಾಪ್ಯ ಭೂ ಹಗರಣ ಇದೇ ಭ್ರಷ್ಟ ನೌಕರರು.
ಇದು ಯಾವ ರೀತಿ ಮಾಡ್ತಾರೆ ಅಂತಂದರೆ, ಅರ್ಹ ಫಲಾನುಭವಿಗಳಿಗೆ ಸಿಗ್ತಾ ಇಲ್ಲ, ನಿಜವಾದ ಅಂಗವಿಕಲನಿಗೆ ಅಂಗವಿಕಲನಿಗೆ ಹೋಗ್ತಾ ಇಲ್ಲ, ನಿಜವಾದ ವಿಧವೆಗಳಿಗೆ ವಿಧವಾ ವೇತನ ಸಿಗ್ತಾ ಇಲ್ಲ, ನಿಜವಾದ ವೃದ್ಧಾಪ್ಯರಿಗೆ ಸಂಧ್ಯಾ ಸುರಕ್ಷಾ ಫಲಾನುಭವಿಗಳಿಗೆ ಸಿಗ್ತಾ ಇಲ್ಲ, ಅನರ್ಹರಿಗೆ ಸಿಗ್ತಾ ಇದೆ. ಇದು ಏನಾಗುತ್ತೆ, ಬ್ರೋಕರ್ಗಳು ಸಣ್ಣ ಸಣ್ಣ ಕಾಸಿನ ದುಡ್ಡಿನ ಆಸೆಗೆ, ವ್ಯಾಮೋಹಕ್ಕೆ ಅರ್ಹರ ಅಲ್ದಿರನ್ನ ಕರ್ಕೊಬಂದು ಅಧಿಕಾರಿಗಳಿಗೆ ಮನವೊಲಿಸಿ ಅಧಿಕಾರಿಗಳ ಹತ್ರ ಈ ಥರ
ಅಲ್ಲ, ಮನವೊಲಿಸಿ ಅಂದ್ರೆ ಏನು ಲಂಚನ ಅಥವಾ ಹೆಂಗೆ ಮನವೊಲಿಸೋದು? ಹಂಗೆ ಮನವೊಲಿಸಲ್ಲ, ಲಂಚ ಕೊಟ್ಟು ಮಾಡ್ಕೊಂತಾರೆ.
ಲಂಚ ಹಂಗೆ ಅಲ್ಲ, ಲಂಚ ಲಂಚನ ಕೊಟ್ಟೆ ಲಂಚ ಕೊಟ್ಟು ಮನವೊಲಿಸಿ ಈ ಥರ ಸುಮಾರು ಪ್ರಕರಣ ಮಾಡಿದ್ದಾರೆ ಕಡೂರಿನಲ್ಲಿ.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ
ಅರ್ಹರಿಗೆ ಸಿಕ್ಕಿಲ್ಲ. ಅದು ನಾವು ಯಾವಾಗ ಅವ್ರನ್ನ ಒಬ್ಬ ವೃದ್ಧಾಪ್ಯ ವೇತನಕ್ಕೆ ಒಂದು ಅಜ್ಜಿ ಅಡ್ಡಾಡ್ತಾ ಇತ್ತು, ಸುಮಾರು ಒಂದೂವರೆ ತಿಂಗಳಿಂದ ಇವ್ರು ಯಾರು ಆ ಅರ್ಜಿನ ಇಸ್ಕೊಂಡಲೇ ಅವರಿಲ್ಲ ಇವರಿಲ್ಲ ಅಂತೇಳಿ ಕಳಿಸಿದಾಗ ನಮಗೆ ಇದ್ರ ಬಗ್ಗೆ ಬೆಳಕಿಗೆ ಬಂತು.
ಹ್ಞೂ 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 ಹ್ಞೂ
ಇಲ್ಲಿಗೆ ಒಂದು ಆರು ತಿಂಗಳ ಹಿಂದೆ ನಮಗಿದು ಬೆಳಕಿಗೆ ಬಂತು. ಆಗ ಇದ್ರ ಮೇಲೆ ನಾವು ದೊ ದೊಡ್ಡದಾಗಿ ಸುದ್ದಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಕ್ಯಾಮ್ರಾ ಹ್ಞೂ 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 ಹ್ಞೂ
ಹಿಂಗಾಯ್ತು.
ಅಲ್ಲ, ಈ ಪ್ರಕರಣ ನಿಮಗೆ ಫಸ್ಟ್ ಗೊತ್ತಾಗಿದೆ ಹೆಂಗೆ ಇದು ಪ್ರಕರಣ?
ನಮ್ಮ ನಮಗೆ ಗೊತ್ತಿರೋ ಅಂಥ ಒಂದು ವೃದ್ಧೆಗೆ ಇವ್ರು ಯಾರು ಕೊಡಲೇ ಇಲ್ಲ.
ಹ್ಞೂ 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 ಹ್ಞೂ
ಇವರು ವೃದ್ಧಾಪ್ಯ ವೇತನ ಅದಿಲ್ಲ ತಗೋಬಾ, ಇದು ತಗೋಬಾ, ಅರ್ಹ ಫಲಾನುಭವಿ ಅರವತ್ತೈದು ವರ್ಷ ದಾಟಿದೆ ಅವರಿಗೆ ಇವ್ರು ಕೊಡೋದೇ ಇಲ್ಲ.
ಅರ್ಹ ಫಲಾನುಭವಿ ಅವರು. ಹಾಂ ಹ್ಞೂ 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 ಹ್ಞೂ
ಅದಿಲ್ಲ, ಆ ಡಾಕ್ಯುಮೆಂಟ್ ಇಲ್ಲ, ಇದು ತಗೋಬಾ, ದೃಢೀಕರಣ ತಗೋಬಾ, ಅದು ತಗೋಬಾ, ಇದು ತಗೋಬಾ ಅಂತ ಅಡ್ಡಾಡಿಸ್ತಾ ಇರ್ತಾರೆ ತುಂಬ.
ಹ್ಞೂ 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 ಹ್ಞೂ
ಹಾಗಾಗಿ ನಮ್ಮ ಹತ್ರ ಅವರು ಹಿಂಗೆ taluk office ಹತ್ರ ಬಂದಾಗ ನಮ್ಮ ಮಾಡಲ್ಲ ಕಣಪ್ಪ ಇವರು, ಅದು ಬರೀ ಸಿಗಲ್ಲ ಇದು ಬರೀ ಸಿಗಲ್ಲ ಅಂತ ನಮ್ಮ ನಾಗರಾಜ್ ಅವರಿಗೆ ಗೊತ್ತಾಗತ್ತೆ.
ಹ್ಞೂ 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 ಹ್ಞೂ
ಅವರು ನಾವು ಕೂತ್ಕೊಂಡು ಇದ್ರ ಬಗ್ಗೆ ಸ್ಟಡಿ ಮಾಡಿ ಈ ಥರ ಇದೆ ಅಂತ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಹ್ಞೂ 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 ಅಲ್ಲಿ ನಿಮ್ಮ ತನಿಖೆಯಿಂದ ಎಷ್ಟು ಪ್ರಕರಣ ಆಗಿದೆ ಅಂತ ನಿಮ್ಗೆ ಗೊತ್ತಾಯ್ತು ಈಗ?
ನಮಗೆ ಸ್ಟಾರ್ಟಿಂಗು ಇದೆಲ್ಲ ಒಂದು ಎರಡು ಸಾವಿರ ಮೂರು ಸಾವಿರ ಆಗಿರ್ಬೋದು ಇಡೀ ತಾಲೂಕಿನಲ್ಲಿ ಅಂತ ಅಂದ್ಕೊಂಡಿದ್ವಿ.
ಹ್ಞೂ ಹ್ಞೂ
ಇದು ಬಗ್ದಾಗ ಗೊತ್ತಾಯಿತು, ಒಂದು ಅಂದಾಜು ಹದಿನೈದರಿಂದ ಹದಿನಾರು ಸಾವಿರದ ಮೇಲ್ಗಡೆ ಇಷ್ಟು ಪ್ರಕರಣಗಳಾಗಿದೆ kadur ತಾಲೂಕಿನಲ್ಲಿ, ಹಾಗೂ ರಾಜ್ಯದಲ್ಲಿ ಇಪ್ಪತ್ತ್ಮೂರು ಲಕ್ಷದ ಮೇಲಾಗಿದೆ ಅನ್ನೋದು ನಮಗೆ ತಿಳಿದು ಬಂತು ಎಲ್ಲ ಕಡೆ ವಿಚಾರಿಸಿದ ಮೇಲೆ.
ಹ್ಞೂ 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 ಹ್ಞೂ
ಪ್ರತಿ ತಾಲೂಕು ಹ್ಞೂ
ನೀವು ಹದಿನೈದು ಸಾವಿರ ಕೊಟ್ರಲ್ಲ, ಈಗ ಹದಿನೈದು ಸಾವಿರದ ಐನೂರೇನು ಆಗಿದೆಯಲ್ಲ, ಸಾವಿರದ ಐನೂರು ಕಸ್ಬಾ ಹೋಬಳಿದ ಕಸ್ ಹಾಂ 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 ಹಾಂ
ಹ್ಞೂ ಬರೀ ಕಸಬಾ ಹೋಬಳಿ, ಏಳು ಹೋಬಳಿಗಳಿದೆ ಕಡೂರಲ್ಲಿ: ಸಕ್ರಪಟ್ಟಣ, ಸಿಂಗಟಗೆರೆ, ಪಂಚನಹಳ್ಳಿ, ಹಿರೇನಲ್ಲೂರು, ಮತ್ಗೆಟ್ಟ ಎಲ್ಲ ಹೋಬಳಿಗಳಿದೆ.
ಹ್ಞೂ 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 ಹ್ಞೂ
ಅಶ್
ಎಷ್ಟು ವಯಸ್ಸಾರಿ ಕೊಟ್ಟಿದ್ದಾರೆ ಅಂತ ನಿಮ್ಮ ಅಂದಾಜಿದು?
ನಲ್ವತ್ತು ಮೂವತ್ತೈದು ವಯಸ್ಕರು. ಅನರ್ಹರು ಅಂದರೆ ಒಂದು ವರ್ಷ ಕಡಿಮೆ ಇದ್ದರೂ ಅವ್ರು ಅನರ್ಹರೇ, ಅರವತ್ತು ವರ್ಷಕ್ಕಿಂತ ಒಂದು ವರ್ಷ ಕಡಿಮೆ ಇದ್ದರೂ ಅನರ್ಹರೇ.
ಹ್ಞೂ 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 ಹ್ಞೂ
ಬೇರೆ ಇರಲ್ವಲ್ಲ.
ಹೌದು. ಈಗ ಎಷ್ಟು ಕೋಟಿ ನಮಗೆ ಕಡೂರಿನಲ್ಲಿ ಲಾಸ್ ಆಗ್ತದೆ ಅಂತ ನಿಮಗೆ?
ಪ್ರತಿ ತಿಂಗಳು ಅಂದಾಜು ಹನ್ನೆರಡು ಕೋಟಿ ಲಾಸ್ ಆಗ್ತಿರ್ಬೋದು ನಮ್ಮ ಅಂದಾಜು ಪ್ರತಿ ತಿಂಗಳು.
ಪ್ರತಿ ತಿಂಗಳು. ಹೌದು.
ಹೋಗಲಿ, ಈ ತಿಂಗಳು ಹೋಗಲಿಲ್ಲ ಅಂದ್ರೂ ಮುಂದಿನ ತಿಂಗಳು ಅವ್ರ ಅಕೌಂಟಿಗೆ ದುಡ್ಡು ಹೋಗೇ ಹೋಗುತ್ತೆ. ಅದನ್ನೀಗ ಸಾವಿರದ ನಾನ್ನೂರ ಎಂಬತ್ತೈದನ್ನು ಡಿಲೀಟ್ ಮಾಡಿದ್ದಾರೆ.
ಹ್ಞೂ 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 ಡಿಲೀಟ್ ಆಗಿದೆ ಈಗ.
ಆ ಥರ ಈಗ ಡಿಲೀಟ್ ಆಗಿದೆ, ಡಿಲೀಟ್ ಆಗಿದೆ, ಅವ್ರ ಅಕೌಂಟಿಗೆ ಹೋಗ್ತಾ ಇಲ್ಲ.
ಡಿಲೀಟ್ ಆಗಿದೆ. ಹ್ಞೂ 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 ಹ್ಞೂ
ಅದನ್ನೇ ವಾಪಸ್ ಕಟ್ಟಲಿಕ್ಕೋಸ್ಕರನೇ ಆರ್ ಐಗಳು ಅಧಿಕಾರಿಗಳ ಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಂಡಿದ್ದಾರೆ.
ಹ್ಞೂ ಹ್ಞೂ ಈಗ ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಎಷ್ಟು ಜನ ಮೇಲೆ ಕೇಸ್ ಎಫ್ I R ಆಗಿದೆ?
ಹ್ಞೂ ಹನ್ನೊಂದು ಜನದ ಮೇಲೆ ಎಫ್ I R ಆಗಿದೆ.
ಯಾರ್ಯಾರು ಅವರದು ಅಂದಾಜು? ಆರ್ ಐಗಳ, ವಿ ಐಗಳ?
ಅಂದಾಜು ಆರ್ I, V ಎಗಳು ಮತ್ತು ಗ್ರೇಡ್ ಟು ತಹಶೀಲ್ದಾರು, ಶಿಲ್ಸೆದಾರು ಇಷ್ಟು ಜನದ ಮೇಲೂ ಆಗಿದೆ.
ಓಕೆ. ಎಫ್ I R ಆಗಿದೆ, ಅಮಾನತಾಗಿದೆ ಈಗ.
ಅಮಾನತ್ತು ಆಗಿದೆ, ಅಮಾನತ್ತು ಆಗಿದೆ.
ಅಮಾನತಾಗಿದೆ.
ಹನ್ನೊಂದು ಜನದ ಮೇಲೆ ಅಮಾನತ್ತು ಆಗಿದೆ, ಎಫ್ I ಆರು ಆಗಿದೆ.
ಈ ಪೊಲೀಸ್ನವರು ಒಬ್ಬರು ಮಾತ್ರ ಕ್ರಮ ತಗೊಂಡಿದ್ದಾರೆ, ಇನ್ನು ಉಳಿದವ್ರ ಮೇಲೆ ಕ್ರಮ ತಗೊಂಡಿಲ್ಲ.
ಈಗ
ಇವರಿಲ್ಲ ರಾಜಾರೋಷ ಓಡಾಡ್ತಿದ್ದಾರೆ ಅಂತ ಆರೋಪ ಇದೆ. ನಿಮ್ಮ ದೂರಿಗೆ ಏನು ಪ್ರತಿಫಲ ಬಂತು ಅಲ್ಲಿಗೆ?
ಸರ್, ನಮ್ಮದೂರು ನಾವು ಪೊಲೀಸ್ ಇಲಾಖೆಗೆ ಎಲ್ಲ ಗಮನ ತಂದಿದ್ದೀವಿ ಸರ್.
ಹ್ಞೂ ಹ್ಞೂ
ಅವರು ನಾವು ಹುಡುಕ್ತಾ ಇದ್ದೀವಿ ಅಂತ ಅವ್ರು ನಮಗೆ ಭರವಸೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಒಬ್ರನ್ನ ಹಿಡ್ದಿದ್ದೀವಿ ಆಲ್ರೆಡಿ, ಒಬ್ರನ್ನ ಕಸ್ಟಡಿಗೆ ತಗೊಂಡಿದ್ದೀವಿ.
ಹ್ಞೂ
ಇನ್ನು ಹತ್ತು ಜನನ್ನು ನಾವು ತಗೊಂತೀವಿ, ನಾವು ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತೀವಿ ಅಂತಂದು ಮಾನ್ಯ ಸಬ್ ಇನ್ಸ್ಪೆಕ್ಟರ್ಗಳು ತಿಳಿಸಿದ್ದಾರೆ.
ಹ್ಞೂ ಹ್ಞೂ ಅವ್ರು ಕೋರ್ಟಿಗೆ ಹೋದಾಗ ಏನು ರಿಜೆಕ್ಟ್ ಆಯ್ತು ಗೊತ್ತಾ ನಿಮಗೆ? ಕೋರ್ಟ್ ಬೇಲ್ ರಿಜೆಕ್ಟ್ ಆಯ್ತು ಅವ್ರಿಗೆ?
ಅವರಿಗೆ chikkamagaluru ಡಿವಿಷನ್ ಕೋರ್ಟಲ್ಲಿ ಬೇಲ್ ರಿಜೆಕ್ಟ್ ಆಯಿತು.
ಓಕೆ.
ಒಬ್ಬರು ಒಬ್ಬರಿಗೆ ಬೇಲ್ ಆಗಿದೆ, ಅವರಿಗೆ ಅನಾರೋಗ್ಯದ ಕಾರಣದಿಂದ ಅವ್ರಿಗೆ ಒಂದು ಒಂದು ಹೆಣ್ಮಗುಗೆ ಬೇಲ್ ಆಗಿದೆ.
ಹ್ಞೂ ಹ್ಞೂ ಲೇಡಿ ಒಬ್ರಿಗೆ. ಹ್ಞೂ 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 ಹ್ಞೂ
ಇನ್ನು ಹತ್ತು ಜನಕ್ಕೆ ಬೇಲ್ ಆಗಿಲ್ಲ.
ಹೇಸಿಗೆ ತಿಂದವರಿಗೆ ಕಾಯಂ ಜೈಲಾಗಬೇಕು. ಕ್ರಿಮಿನಲ್ ಕೇಸ್ ದಾಖಲಾದ ಭ್ರಷ್ಟ ನೌಕರರು ಯಾರು ನೋಡಿ. ಗ್ರೇಡ್ ಟು ತಹಸೀಲ್ದಾರ್ ಕಲ್ಮೂರಡಪ್ಪ, ವಿಎಗಳಾದ Hanumanthappa, T M Kavya, G M Kumar, Lingaraju, K R Ravi, Nirmala, T S Ravichandra, S Googly, R I Ravikumar Channabasappa ಹಾಗೂ ಎಸ್ ಟಿ ಸಿ ಗಿರೀಶ್.
ಅದನ್ನು ಮಾಡೋಕ್ಕೆ ಮೋಹನ್ ಸಾರು ದುಡ್ಡು ಕೊಟ್ಟಿದ್ದೀನಿ ನಾನು, ಅವ್ರಿಗೆ ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ. ದುಡ್ಡು ಕೊಟ್ಟರು ಇವತ್ತು ನಾ ನಾನು ಸಾವಿರ ರೂಪಾಯಿ ಕೊಟ್ಟಿದ್ದೆ, ಐನೂರು ರೂಪಾಯಿ ಹ್ಞೂ ಲಂಚ ಕೊಟ್ಟದ್ದು.
ಎಷ್ಟು ದುಡ್ಡು ಕೊಟ್ಟಿದ್ರಿ?
ಕೊಟ್ಟು ಆರ್ ಐಗೆ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ, ಅವರು ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ. ಯಾಕೆ ನನಗೆ ಮಾಡಿಕೊಟ್ರು? ನಂಗೆ ಗಂಡನ ನನಗೆ ಸಿಂಗಲ್ ಖಾತೆ ಐತೆ. ಲಂಚ ಇದ್ರೆ ಮಂಚ ಇರೋದು, ಲಂಚ ಇಲ್ದಲೆ ಹೆಂಗೆ ಮಂಚ ಇರ್ತಾರೆ ಅಲ್ವಾ? ನನಗೆ ವಯಸ್ಸಾಯ್ತ ಸರ್. ತಹಸೀಲ್ದಾರ್ಗೆ ಹತ್ತು ಸಾರಿ ಫೋನ್ ಮಾಡ್ರು ಫೋನ್ ಎತ್ತಲ್ಲ ಅವರು. ಆಮೇಲೆ ದೀಪಾ ಮೇಡಮ್ನು ಅಷ್ಟೇಯ, ಮನ ಮರ್ಯಾದಿಲ್ವೇನಜ್ಜಿ ನಿನಗೆ, ಯಾಕೆ ಎತ್ತು, ಯಾಕೆ ಏ ಸರಿ ಫೋನ್ ಮಾಡ್ತೀಯ, ಜೋರು ಮಾಡ್ತೀಯ ಅಂತಾರೆ. ಮಾಡ್ಕೊಡಲ್ಲ ಅಂದ್ರೆ ಏನು ಮಾಡ್ತೀಯ ಅಂತ ಕೇಳ್ತಾರೆ. ಫೋನ್ ನಂಬರ್ ಗೊತ್ತಿಡ್ಬಿಟ್ರೆ ಆ ಗಂಟೆಗೆ ಡಿಲೀಟ್ ಮಾಡಿ ಹಾಕ್ತಾರೆ. ಯಾರೇನು ಹೆಚ್ಚು ಯಾರೇನು ಕಮ್ಮಿ ಇಲ್ಲಿ ಎಲ್ಲ ಲಂಚದ ಮೇಲೆ ಲಂಚ ಇರ್ತಾರೆ. ನಾವು ಕೂಲಿ ಮಾಡೋರು ಎಲ್ಲಿಂದ ಸರ್ ಲಂಚ? ಮುನ್ನೂರು ರೂಪಾಯಿ ಕೊಡ್ತಾರೆ ಬೆಳಗಿಂದ ಸಾಯಂಕಾಲ ತನಕ. ಇವು ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ ನಮಗೆ ಮಾತ್ರೆಗೆ ಸಹಿ, ಶುಗರು ಬಿ ಪಿಗೆ. ಹಿಂಗೆಲ್ಲ ಮಾಡ್ತಾರಲ್ಲ ಇವ್ರು, ಒಳ್ಳೇದಾಗುತ್ತಾ? ಅಪ್ಪವ ಇಲ್ವ ಸಹ ಇವರಿಗೆ?
ಕೇಳಿಲ್ವ ನೀವು?
ನಿನ್ನೆ ಮೊನ್ನೆ ಬಂದಿದ್ರು, ನನಗೆ ಕ್ರಮ ಬಂದಿತ್ತೆ ಮೇಡಮರೇ. ನಾನು ಹೇಳಿದ್ದೀನಿ ಗಣಜಿ ತಹಸೀಲ್ದಾರಿಗೆ, ಇಲ್ಲಿ ಬಂದರು ನಮ್ಗೆ ಯಾರೂ ಹೇಳಿಲ್ಲ ಅಂತಾರೆ. ರಾಜಕಾರಣಿಗಳು ಹಂಗೆಯ, ಎಲ್ಲ ಒಂದಾಗಿರ್ತಾರಲ್ಲ, ಹಂಗೆ ಸುಮ್ಮ ಮಾಡಿಬಿಡ್ತಾರೆ. ಯಾರು ರಾಜಕಾರಣಿ ಏನು ಸಂಪನ್ನರಲ್ಲ ಅವರುವೆ, ಅವರು ಯಾವನಾರವ ಬಾಯಿಗೆ ನುಂಗಿ ನೀರು ಕುಡ್ದು ಹೋಗ್ತಾರೆ.
ದುಡ್ಡು ಕೊಡಲಿಲ್ವಲ್ಲ, ಗಂಡ ಸತ್ತಿರೋದು ಮಾಡಿಸಿದ್ದೇವೆ.
ಯಾವ್ದ್ರದ್ದು? ವೃದ್ಧಾಪ್ಯ ವೇತನದ?
ಹಾಂ, ಈಗ ಈಗ ಆರು ತಿಂಗಳಾತು, ಆರು ತಿಂಗಳಾತು.
ವೃದ್ಧಾಪ್ಯ ವಿಡನ ವಿಡ ಪೆನ್ಷನ್ನ? ಆರು ತಿಂಗಳಾಯ್ತಾ? ಏನಾಯ್ತು? ಯಾವ ಊರು ನಿಮ್ಮದು?
ನಮ್ಮದು ಎನ್ ಜಿ ಕೊಪ್ಪಲು, ಭಟ್ನಗೆರೆ.
ಹೌದಾ? ಎಷ್ಟು ವಯಸ್ಸು ನಿಮ್ಮದು?
ಎಪ್ಪತ್ತು.
ಎಷ್ಟು ವರ್ಷ ಆಯ್ತು ಗಂಡ ತೀರ್ಕೊಂಡು?
ಅವರು ತೀರಿ ಈಗ ಹದಿನೈದು ವರ್ಷ ಆಯ್ತು.
ದುಡ್ಡು ಎಷ್ಟು ಆರು ತಿಂಗಳಿಂದ ಬಂದಿಲ್ವಾ?
ಬ ಆರು ತಿಂಗಳಲ್ಲ, ಐದು ತಿಂಗಳ, ಹ್ಞೂ, ಆರು ತಿಂಗಳಿಂದ ಬಂದಿಲ್ಲ.
ಕೇಳಿದ್ರಾ ತಹಶೀಲ್ದಾರ್?
ಹ್ಞೂ, ಕೆ ತಹಸೀಲ್ದಾರಿದ್ದ ಹೋಗಿ ಇಲ್ಲ ನಾನು.
ಕೇಳಿದ್ರಾ?
ಏನು ಹಿಂಗೆ ನಡ್ಕೊಂಡು ಏನು ಹೋಗೋಣ?
ನೋಡಿದ್ರಲ್ಲ ವೀಕ್ಷಕರೇ, ಇದು ನಾವೇನೋ ಒಂದು ಹಗರಣದ ಬಗ್ಗೆ ಸುದ್ದಿ ಮಾಡಕ್ಕೆ ಬಂದಿದ್ವಿ. ಇಲ್ಲಿ ಸಾರ್ವಜನಿಕರು ಎಷ್ಟು ತಹಶೀಲ್ದಾರ್ ಕಚೇರಿ ಅಲ್ಲಿದ್ದಾರೆ ಅಂತೇಳಿ ಪಾಪ ಬಹಳಷ್ಟು ವಯಸ್ಸಾದ ಮುದುಕಿಯರು ಮತ್ತು ಇವರೆಲ್ಲ ಬಂದು ತಾವು ಸರ್ಕಾರ ಕೂಡ ಯೋಜನೆಗಳಿಗೆ ಇವ್ರು ಯಾಕೆ ಈ ರೀತಿ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಅವ್ರು ನೋಡಿ, ಒಂದು ಅಜ್ಜಿ ಹೇಳುತ್ತೆ ನಾನು ಒಂದು ಸಾವಿರ ಲಂಚ ಕೊಟ್ಟಿದ್ದೆ ಅಂತ ಹೇಳುತ್ತೆ. ಮತ್ತೊಂದು ಅಜ್ಜಿ ನನ್ನ ಗಂಡ ಸತ್ತಾಗ ಭಾಳ ದಿವಸ ಆಗಿದೆ, ನನಗೆ ಇದನ್ನು ವೇತನನೇ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ, ಆರು ತಿಂಗಳಿಂದ ಬಂದಿಲ್ಲ ಅಂತಾರೆ. ಇಂಥ ಹಗರಣಗಳು, ಇದು ಹಗರಣಗಳ ನಡುವೆ ಸಾರ್ವಜನಿಕರು ಏನು ಸರ್ಕಾರ ಕೊಟ್ಟರು ದೇವ್ರು ಕೊಟ್ಟರು ಪೂಜಾರಿ ಕೊಡಿಲ್ಲ ಅಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರೋದು ನಿಜಕ್ಕೂ ವಿಷಾದ ಸಂಗತಿ.